ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ವಿಷ್ಣುವರ್ಧನ ಪ್ರಭುಗಳು ದಕ್ಷಿಣ, ಪೂರ್ವ, ಪಶ್ಚಿಮ ಭಾಗಗಳಿಗೆ ಹೋಗಿ ದಿಗ್ವಿಜಯವನ್ನು ಸಾಧಿಸಿರ್ತಾರೆ. ಆ ಸಮಯಕ್ಕೆ ಅವರು ರಾಜಧಾನಿಯಲ್ಲಿ ಇಲ್ಲ ಅಂತ ತಿಳ್ಕೊಂಡು ಕೊಂಗರು ಮತ್ತು ಮಲೆಪರು ರಾಜಧಾನಿಯ ಮೇಲೆ ಒಟ್ಟಾಗಿ ಆಕ್ರಮಣ ಮಾಡಲಿಕ್ಕೆ ಅಂತ ಬರ್ತಾರೆ. ಈ ವಿಷಯ ಗುಪ್ತಚಾರರಿಂದ ಶಾಂತಲೆಗೆ ಗೊತ್ತಾಗುತ್ತೆ. ಅಲ್ಲಿದ್ದಂತಹ ಉಳಿದವರು ಸೇರ್ಕೊಂಡು ಕುವರ ವಿಷ್ಣುವನ್ನ ಒಂದು ಮುಂದಾಳತ್ವದಲ್ಲಿ ಯುದ್ಧ ಮಾಡಲಿಕ್ಕೆ ಅಂತ ಹೊರಡ್ತಾರೆ. ಕುವರ ವಿಷ್ಣು ತನ್ನ ಒಂದು 200 ಜನ ಗೂಢಚಾರರ ಜೊತೆಗೆ ಹೋಗಿ ಆ ಕೊಂಗರಿಗೆ ಸಾಕಷ್ಟು ಕಷ್ಟ ನಷ್ಟಗಳು ಉಂಟಾಗೋ ಹಾಗೆ ಮಾಡ್ತಾನೆ. ಈ ಕಡೆ ಸೇನೆ ಜೊತೆಗೆ ರಾಜಧಾನಿ ಕಡೆಗೆ ಹೊರಟಿದ್ದ ಪ್ರಭುಗಳಿಗೆ ಮಲೆಪರು ಮತ್ತು ಕೊಂಗರು ರಾಜಧಾನಿ ಮೇಲೆ ದಂಡೆತ್ತಿ ಬರ್ತಾ ಇದ್ದಾರೆ, ಆದಷ್ಟು ಬೇಗ ಸಹಾಯಕ್ಕೆ ಸೈನ್ಯದ ಜೊತೆಗೆ ಬರಬೇಕು ಅಂತ ರಾಜಮಾತೆ ಸುದ್ದಿಯನ್ನ ಕಳಿಸಿರ್ತಾರೆ. ಗಂಗರಾಜರಿಗೂ ಕೂಡ ವಿಷಯವನ್ನು ತಿಳಿಸಿರ್ತಾರೆ. ಪ್ರಭುಗಳು, ನಾವು ರಾಜಧಾನಿ ರಕ್ಷಣೆಗೆ ಹೊರಡ್ತೀವಿ, ಆದಷ್ಟು ಬೇಗ ಅಲ್ಲಿಗೆ ಸೇರಕ್ಕೆ ಪ್ರಯತ್ನ ಮಾಡ್ತೀವಿ, ನೀವು ಕೂಡ ನಿಮ್ಮೆಲ್ಲ ಕೆಲಸವನ್ನ ಮುಗಿಸ್ಕೊಂಡು ಬನ್ನಿ, ನಿಮ್ಮಲ್ಲಿರೋ ಹೆಚ್ಚು ಸೈನ್ಯವನ್ನ ರಾಜಧಾನಿಯ ರಕ್ಷಣೆಗೆ ತಕ್ಷಣವೇ ಕಳಿಸ್ರಿ ಅಂತ ಹೇಳ್ಬಿಟ್ಟು ಗಂಗರಾಜರಿಗೆ ಸಮಾಚಾರವನ್ನ ಕಳಿಸ್ತಾರೆ. ತಾವು ಎರಡೆರಡು ದಿನಗಳ ಪ್ರಯಾಣವನ್ನ ಒಂದೇ ದಿನದಲ್ಲಿ ಮುಗಿಸ್ಕೊಂಡು 8 ದಿನದಲ್ಲಿ ರಾಜಧಾನಿಯ ಎಲ್ಲೆಯನ್ನು ಕೂಡ ತಲುಪ್ತಾರೆ. ಈ ಕಡೆ ಮಹಾರಾಣಿ ಶಾಂತಲೆ ಪ್ರತಿನಿತ್ಯನೂ ಪ್ರಭುಗಳಿಗೆ ಸಮಾಚಾರವನ್ನ ಕಳಿಸ್ತಾನೆ ಇರ್ತಾಳೆ. ಬೊಪ್ಪಣ ಮಲೆಪರ ಮೇಲೆ ಸೈನ್ಯ ತಗೊಂಡು ಹೋಗಿರೋದು, ಕುವರ ಕೊಂಗರನ್ನ ಅಡ್ಡಗಟ್ಟಿ ಮುಂದಡಿ ಹಿಡದೆ ತಡೆದಿರೋದು, ಇದೆಲ್ಲವೂ ಪ್ರಭುಗಳಿಗೆ ತಿಳಿದಿರುತ್ತೆ. ಕುವರನ ಕೈಯಲ್ಲಿ ಸಾಕಷ್ಟು ಸೈನ್ಯ ಇಲ್ಲ ಅನ್ನೋದು ಪ್ರಭುಗಳಿಗೆ ಗೊತ್ತಿರುತ್ತೆ. ಹಾಗಾಗಿ ಅವ್ರ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಮತ್ತು ವ್ಯಾಕುಲಗಳು ಕೂಡ ಉಂಟಾಗಿರುತ್ತೆ. ರಾಜಧಾನಿಯನ್ನು ಬಿಟ್ಟು ಅಷ್ಟು ದೂರ ಅಷ್ಟು ಕಾಲ ಹೋಗಿದ್ದು ತಪ್ಪಾಯ್ತಾ ಅಂತ ಅವ್ರ ಮನಸ್ಸಿಗೆ ಅನ್ಸಕ್ಕೆ ಶುರುವಾಗುತ್ತೆ. ರಾಜಧಾನಿ ಅಲ್ಲಿವರೆಗೂ ಸುರಕ್ಷಿತವಾಗಿರೋದನ್ನು ಕಂಡು ಪ್ರಭುಗಳ ಮನಸ್ಸಿಗೆ ಸ್ವಲ್ಪ ನೆಮ್ಮದಿನೂ ಆಗತ್ತೆ. ಬೊಪ್ಪಣ, ಕುವರ ವಿಷ್ಣು ಇವರ ಕ್ಷೇಮ ಸಮಾಚಾರವನ್ನು ತಿಳಿಬೇಕು ಅಂತ ಅವ್ರ ಮನಸ್ಸು ಆತುರ ಪಡುತ್ತೆ. ದ್ವಾರವತಿಯ ಹತ್ರ ಹತ್ರ ಬರ್ತಾ ಇದ್ದಾಗನೇ ಅವರ ಹೃದಯದ ಆತುರ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ದ್ವಾರವತಿಯನ್ನ ಕಂಡೇನಾ ಅನ್ನೋ ಒಂದು ಯೋಚನೆ ಅವರ ಮನಸ್ಸಿನಲ್ಲೆಲ್ಲ ಆಕ್ರಮಿಸ್ಕೊಂಡ್ಬಿಟ್ಟಿರುತ್ತೆ. ಈಗ ಮಿಕ್ಕ ಯೋಚನೆಗಳು ಕೂಡ ಮೇಲೇರಿ ಬರಕ್ಕೆ ಶುರು ಆಗತ್ತೆ. ಸೈನ್ಯವನ್ನ ಊರು ಹೊರಗಡೆ ನಿಲ್ಲಿಸ್ತಾರೆ. ತಮ್ಮ ಕಾಂಬೋಜಿ ಕುದುರೆಯನ್ನ ವೇಗವಾಗಿ ಓಡಿಸ್ಕೊಂಡು ಅರಮನೆಯನ್ನ ಸೇರ್ತಾರೆ. ತಾವು ಧರಿಸಿದ್ದಂತಹ ಯೋಧರ ವೇಷಭೂಷೆಗಳನ್ನು ಕೂಡ ಬಿಚ್ಚದೆ ಮೊದಲು ತಮ್ಮ ತಾಯಿಯನ್ನ ನೋಡ್ಲಿಕ್ಕೆ ಅಂತ ಹೋಗ್ತಾರೆ. ದಾಸದಾಸಿಯರು ಕೂಡ ಪ್ರಭುಗಳ ಈ ವೇಷವನ್ನ ನೋಡಿ ಅಚ್ಚರಿಗೊಳ್ತಾರೆ. ಅವರ ಆತುರವನ್ನ ನೋಡಿ ಅವರಿಗೆ ಭಯ ಕೂಡ ಆಗುತ್ತೆ.
ಕನಸಲ್ಲೂ ಕಾಣದಿದ್ದವರನ್ನ ಕಣ್ಣೆದುರಿಗೆ ಕಂಡ ಹಾಗೆ ರಾಜಮಾತೆಗೆ ಅನ್ಸುತ್ತೆ. ಪ್ರಭುಗಳು ಕಾತುರರಿಂದ ತಾಯಿಯ ಪಾದಗಳಿಗೆ ತಲೆ ಮುಟ್ಟಿಸಿ ನಮಸ್ಕಾರ ಮಾಡ್ತಾರೆ. ಹೆತ್ತ ತಾಯಿ ಕಣ್ಣುಗಳಲ್ಲಿ ಅಶ್ರು ಧಾರೆ ಧಾರೆಯಾಗಿ ಹರಿಯಕ್ಕೆ ಶುರು ಆಗುತ್ತೆ. ಅವೇ, ಕುಮಾರನ್ ಸಮಾಚಾರ ಏನು ಅನ್ನೋದು ಪ್ರಭುಗಳ ಮೊದಲ ಪ್ರಶ್ನೆ ಆಗಿರುತ್ತೆ. ಆಕೆ ಹೇಳ್ತಾಳೆ, ಅಪ್ಪಾಜಿ, ನನಗೆ ಮನಸ್ಸಿರ್ಲಿಲ್ಲ ಅವನನ್ನ ಕಳಿಸ್ಲಿಕ್ಕೆ. ಕೊಂಗರ ಮೇಲೆ ಸೈನ್ಯಗಳನ್ನ ನಡೆಸ್ಕೊಂಡು ಹೋದ. ಇವತ್ತಿಗೆ 9 ದಿನ ಆಯ್ತು. ನಾನು ನಿದ್ದೆ ಮಾಡಿ ಕೂಡ ಅಷ್ಟೇ ದಿನಗಳಾಗಿದೆ. ಬಹಳ ಚಮತ್ಕಾರದಿಂದ ಯುದ್ಧ ಮಾಡ್ತಾ ಇದ್ದಾನಂತೆ. ದೇವರೇ ಅವನನ್ನ ಕಾಪಾಡ್ತಾ ಇದ್ದಾನೆ ಅಪ್ಪಾಜಿ. ನೀನ್ ಬಂದದ್ದು ನನಗೆ ಹೋದ ಜೀವ ಬಂದ ಹಾಗಾಯ್ತು. ಹೋಗಪ್ಪ, ಮೊದಲು ಆ ಮಗುವಿನ ರಕ್ಷಣೆಗೆ ಹೋಗು ಅಂತ ಆಕೆ ಹೇಳ್ತಾರೆ. ಅವೇ, ಇದುವರೆಗೂ ರಾಜಧಾನಿಯನ್ನು ರಕ್ಷಿಸ್ತಾ ಇರೋ ವಿಜಯನಾರಾಯಣನೇ ಆ ಕುವರನನ್ನು ಕೂಡ ರಕ್ಷಿಸ್ತಾನೆ ರಕ್ಷಿಸ್ತಾನೆ ಇರ್ತಾನೆ. ನಿಮ್ಮ ಹಾಗೆ ನನಗೂ ಕೂಡ ಕುವರನನ್ನ ಕಾಣೋವರೆಗೂ ಮನಸ್ಸಿಗೆ ಯಾವುದೇ ನೆಮ್ಮದಿ ಇರೋದಿಲ್ಲ. ನಾನು ಸೈನ್ಯ ಜೊತೆಗೆ ಈಗಲೇ ಸಹಾಯಕ್ಕೂ ಕೂಡ ಹೋಗ್ತೀನಿ. ಈ 9 ದಿನಗಳು ಶತ್ರುಗಳನ್ನ ಹಿಡಿದು ನಿಲ್ಲಿಸಿದನಲ್ಲ ಆ ವಿಜಯ ನರಸಿಂಹ, ಅವೇ ಅದೇ ನನಗೆ ಆಶ್ಚರ್ಯ. ಬೊಪ್ಪಣ್ಣನ ಸಮಾಚಾರ ಏನು ಅಂತ ಕೇಳ್ತಾರೆ. ಆಕೆ ಹೇಳ್ತಾರೆ, ಅಪ್ಪಾಜಿ, ಅದು ಕೂಡ ಸಮಾಧಾನಕರವಾಗಿದೆ. ಬೊಪ್ಪಣ್ಣ ದಂಡೆತ್ತಿ ಬಂದಿದ್ದ ಮಲೆಪರೆಲ್ಲರನ್ನೂ ಅಳಿಸ್ಬಿಟ್ಟಿದ್ದಾನಂತೆ. ಇಂದೋ ನಾಳೆನೋ ಅವನು ಕೂಡ ರಾಜಧಾನಿಗೆ ಬರಬಹುದು ಅಂತ ಆಕೆ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಅವ್ವ, ಈ ಸಂಕಟದಲ್ಲಿ ನೋಡಿ ಅದೊಂದು ಸಂತೋಷದ ಸುದ್ದಿನೇ ಅಲ್ವಾ? ಎಷ್ಟಾದ್ರೂ ಗಂಗರಾಜನ ರಕ್ತ ಅಲ್ವಾ ಬೊಪ್ಪಣ್ಣನದು, ಹಾಗಾಗಿ ಅವನು ಎಲ್ಲ ಕಡೆ ವಿಜಯವನ್ನ ಸಾಧಿಸ್ತಾನೆ ಅಂತ ಹೇಳ್ತಾರೆ. ಪ್ರಭುಗಳು ತಾಯಿಯ ವಿಶ್ರಾಂತಿ ಗೃಹದಿಂದ ಈಚೆಗೆ ಬರ್ತಾರೆ. ಅರಮನೆಯ ಅಧಿಕಾರಿ ಒಬ್ಬನನ್ನ ಕರೆದು ಬಿಟ್ಟು, ಈಗ್ಲೇ ಹೋಗಿ ಊರ ಹೊರಗಡೆ ನಿಂತಿರೋ ನಮ್ಮ ಸೈನ್ಯಕ್ಕೆ ಈ ತರ ಹೇಳಿ, ತೊಟ್ಟಿರುವ ಯುದ್ಧ ತ್ರಾಣಗಳನ್ನ ಬಿಚ್ಚೋದು ಬೇಡ, ಸಕಲ ಸೈನ್ಯನು ಹಾಗೇನೆ ಆಹಾರ ತಗೋಬೇಕು, ಕುದುರೆಗಳು ಮೇವು ನೀರನ್ನು ಕೂಡ ತಗೋಬೇಕು, ಇಷ್ಟೆಲ್ಲ ಅರ್ಧ ಗಂಟೆಯಲ್ಲಿ ಮುಗಿಸಿ ಮತ್ತೆ ಪ್ರಯಾಣಕ್ಕೆ ಸಿದ್ಧರಾಗಬೇಕು, ನಾವು ಕುವರರ ರಕ್ಷಣೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಪ್ರಭುಗಳು ತಮ್ಮ ಇಬ್ಬರು ಪತ್ನಿಯರನ್ನ ನೋಡಕ್ಕೆ ಅಂತ ಹೊರಡ್ತಾರೆ. ಈ ಕಡೆ ಚೇಟಿ ಒಬ್ಬಳು ಪ್ರಭುಗಳ ಅನಿರೀಕ್ಷಿತ ಶೀಘ್ರ ಆಗಮನವನ್ನ ಮಹಾರಾಣಿಗೆ ತಿಳಿಸ್ತಿದ್ದ ಹಾಗೇನೆ ಪ್ರಭುಗಳೇ ಅಲ್ಲಿಗೆ ದಯಮಾಡಿಸಿರ್ತಾರೆ. ಶಾಂತಲೆ ಎದ್ದು ಪ್ರಭುಗಳನ್ನ ಬಾಗ್ಲಲ್ಲೇ ಎದುರುಗೊಳ್ತಾಳೆ. ಮುಖದಲ್ಲಿ ನಗು ಇರುತ್ತೆ, ಕಣ್ಣಲ್ಲಿ ಆನಂದ ಬಾಷ್ಪನ್ನು ತುಳುಕಾಡುತ್ತೆ. ಪ್ರಭುಗಳ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತಾಳೆ. ಪ್ರಭುಗಳು ಆದರ ಆನಂದಗಳ ಜೊತೆಗೆ ದೇವಿಯರನ್ನ ಹಿಡಿದೆತ್ತಾರೆ. ಸೌಖ್ಯವೇ ಅಂತ ಕೇಳ್ತಾರೆ. ಹಾಗೆ ಆ ಕೋಣೆಯಲ್ಲಿ ಸುತ್ತ ನೋಡ್ತಾರೆ. ಅಲ್ಲಿದ್ದದ್ದು ಒಂದು ಮರದ ಮಂಚ, ಅದರ ಮೇಲೆ ಒಂದು ಮಂದಲಿಗೆ ಇರುತ್ತೆ, ನೆಲದ ಮೇಲೆ ಒಂದು ಮಂದಲಿಗೆ ಇರುತ್ತೆ, ಒಂದು ತಲೆದಿಂಬು, ಒಂದು ಹಚ್ಚಡ. ದೇವಮೂಲೆಯಲ್ಲಿ ಪೂಜೆ ಪುಷ್ಪಾರ್ಚನೆಗಳಿಂದ ಒಪ್ಪಿರುವಂತಹ ಶಾರದಾ ವಿಗ್ರಹ ಇರುತ್ತೆ. ಒಂದೆರಡು ಮರದ ಪೀಠಗಳಿರುತ್ತೆ. ವೀಣೆ, ಪೂಜಾ ಸಾಮಗ್ರಿ ಇವೆಲ್ಲ ಕಂಡು ಬರುತ್ತವೆ. ಶಾಂತಲೆ ಬಹಳ ಸೊರಗಿರ್ತಾಳೆ. ಯಾವುದೇ ವಿಶೇಷವಾದ ವಸ್ತ್ರಭೂಷಣಗಳು ಇರೋದಿಲ್ಲ, ಅಲಂಕಾರಣಗಳು ಕೂಡ ಇರೋದಿಲ್ಲ. ಮುಖದಲ್ಲಿ ಮಾತ್ರ ಉಜ್ವಲವಾದ ದೈವಿ ತೇಜಸ್ಸಿರುತ್ತೆ. ನಿಷ್ಠಾಪರಳಾಗಿದ್ದಂತಹ ಆ ದೇವಿ ಯೋಗಿನಿ ತರ ಕಂಡು ಬರ್ತಾಳೆ.
ಪ್ರಭುಗಳು ಮಂಚದ ಮೇಲೆ ಕೂತ್ಕೊಂತಾರೆ. ಶಾಂತಲೆ ಶಾರದೆಯ ಪುಷ್ಪ ಪ್ರಸಾದಗಳನ್ನ ಪ್ರಭುಗಳಿಗೆ ಕೊಡ್ತಾಳೆ. ಪ್ರಭುಗಳು ಎದ್ದು ನಿಂತು ಅವುಗಳನ್ನ ಸ್ವೀಕರಿಸಿ ತಮ್ಮ ಕಣ್ಣುಗಳಿಗೆ ಒತ್ಕೊಂತಾರೆ. ಅನಂತರ ಶಾಂತಲೆ ಶೇಷೆ ಹಾಲನ್ನ ಪ್ರಭುಗಳಿಗೆ ಕೊಡ್ತಾಳೆ. ಪ್ರಭುಗಳು ಅದನ್ನು ಕಣ್ಣಿಗೆ ಸೋಕಿಸಿಕೊಂಡು ಅನಂತರ ಕುಡಿತಾರೆ. ಶಾಂತಲೆ ತನ್ನ ಮನಸ್ಸಿನ ಪ್ರಫುಲ್ಲತೆಯನ್ನು ವ್ಯಕ್ತಪಡಿಸ್ತಾ ಹೇಳ್ತಾಳೆ, ಶಾರದೆ ನಿಮ್ಮನ್ನ ಬೇಗ ಕರ್ಕೊಂಡು ಬಂದ್ಲು. ನಾನು ಪ್ರತಿನಿತ್ಯನೂ ದೇವಿಯನ್ನ ಬೇಡ್ಕೋತಾ ಇದ್ದೆ. ನೀವು ಇವತ್ತಿನ ದಿವಸ ಬರ್ತೀರಾ ಅಂತ ನನಗೆ ಒಂದು ರೀತಿಯ ಕನಸಾಯ್ತು. ಆ ಕನಸು ಕೂಡ ನಿಜನೇ ಆಗಿದೆ. ನನ್ನ ತಮ್ಮ ಕೂಡ ಹೀಗೆ ಬರ್ಲಿ ಅಂತ ನಾನು ನೋಂಪಿ ಕೈಗೊಂಡಿದ್ದೀನಿ. ನೋಂಪಿ ಅಂದ್ರೆ ವ್ರತ. ಲಕ್ಷ್ಮಿ ಅಯ್ಯನನ್ನ ನೋಡಿ ಬರೋದಕ್ಕೆ ನಿನ್ನೆ ವೇಲಾಪುರಕ್ಕೆ ಹೋಗಿದ್ದಾಳೆ, ಇವತ್ತು ರಾತ್ರಿನೇ ಬರ್ತಾಳೆ. ಒಂದ್ ವೇಳೆ ಬಾರದೇ ಇದ್ರೆ ನಾನು ಅವಳಿಗೆ ಸಮಾಚಾರ ಹೇಳಿ ಕಳಿಸ್ತೀನಿ ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ದೇವಿ, ನೀನು ಕಠಿಣ ನಿಷ್ಠೆಯಲ್ಲಿ ಇರೋ ಹಾಗೆ ಕಾಣತ್ತೆ. ನಿಯಮಗಳಿಂದ ನಿನ್ನ ಶರೀರ ಬಹಳ ಕೃಶ ಆಗಿದೆ. ಆದರೆ ಇದು ಇಷ್ಟೊಂದು ಅಗತ್ಯ ಇತ್ತಾ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಕಠಿಣ ವ್ರತ ಕೈಕೊಂಡಿರೋದು ನನ್ನ ತಮ್ಮ ಯುದ್ಧಕ್ಕೆ ಹೊರಟ ದಿವಸದಿಂದ ನಿಮ್ಮ ಕ್ಷೇಮಕ್ಕೆ ಮತ್ತು ಅವನ ಕ್ಷೇಮಕ್ಕೋಸ್ಕರ ಮತ್ತು ನನ್ನ ಹೃದಯದ ಶಾಂತಿಗೋಸ್ಕರ ಕೂಡ ನನ್ನ ಈ ವ್ರತ ಮಾಡ್ತಾ ಇದ್ದೀನಿ ಅಂತೇಳಿ ಹೇಳ್ತಾಳೆ. ಈ ಮಾತುಗಳನ್ನು ಕೇಳಿ ಪ್ರಭುಗಳ ಕಣ್ಣುಗಳಿಂದ ಆನಂದಾಶ್ರುಗಳು ಸುರಿಯೋಕ್ಕೆ ಶುರುವಾಗುತ್ತೆ. ಇದೆಂತಹ ಅಮೃತಮಯ ಹೃದಯ ಈ ದೇವಿಯದು ಅನ್ಸುತ್ತೆ. ಒಂದು ಕ್ಷಣಕಾಲ ಆ ಧೀರೋದಾತ್ತನ ಹೃದಯ ಕೂಡ ತಲ್ಲಣಿಸುತ್ತೆ. ಆ ಧೀರನ ಹಾಗೆ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ದೇವಿ, ಕುವರ ಸೌಖ್ಯವಾಗಿ ಬರ್ತಾನ, ಕೊಂಗರನ್ನ ಗೆದ್ದು ಅವರ ಆನೆಗಳನ್ನು ತರ್ತಾನ, ಅವನ ನಗುಮುಖವನ್ನ ನಾನು ಕಾಣ್ತೀನ, ಅಪ್ಪಾಜಿ ಅನ್ನೋ ಅವನ ಮಾತನ್ನ ಕೇಳ್ತೀನ, ಅವನು ವಿಜಯೋತ್ಸವದ ಜೊತೆಗೆ ಬರ್ತಾನ. ದೇವಿ, ಅವನಿನ್ನು ಬಾಲಕ ಅಲ್ವಾ, ಯುದ್ಧದ ಕಷ್ಟಗಳನ್ನ ಹೇಗೆ ಸಹಿಸ್ತಾನೆ? ನಿನ್ನ ಶಾರದೆಯನ್ನು ಬೇಡ್ಕೋ, ಕುವರನ ಕೂದಲು ಕೊಂಕದಿರ್ಲಿ ಅಂತ ಬೇಡ್ಕೋ, ಕುವರನನ್ನ ಸುಖವಾಗಿ ತಂದ್ಕೊಡು ಅಂತ ಬೇಡ್ಕೋ ಅಂತ ಹೇಳ್ತಾ ಹೇಳ್ತಾ ಅವರ ಪ್ರೇಮ ಹೃದಯ ಅರೆಕ್ಷಣ ವಿಲಿ ವಿಲಿ ಒದ್ದಾಡಿ ಹೋಗುತ್ತೆ. ಶಾಂತಲೆ ಕಣ್ಣುಗಳಲ್ಲೂ ಕೂಡ ದುಃಖ ಧಾರೆ ಧಾರೆಯಾಗಿ ಇಳಿಯಕ್ಕೆ ಶುರುವಾಗುತ್ತೆ. ಆಕೆ ಹೇಳ್ತಾಳೆ, ದೇವ, ನಿನ್ನೆವರೆಗೂ ದೈವ ಅವನನ್ನ ರಕ್ಷಿಸ್ಕೊಂಡೇ ಬಂದಿದೆ. ಈ ಹೊತ್ತು ಇನ್ನೇನು ಸುದ್ದಿ ಬರುವಂತಹ ಸಮಯ ಆಯ್ತು. ಅವನು ಚಿಕ್ಕವನಿದ್ರು ಕೂಡ ಮಹಾಪರಾಕ್ರಮದಿಂದ ಹೋರಾಡ್ತಾ ಇದ್ದಾನಂತೆ. ಶತ್ರು ಸೈನ್ಯದಲ್ಲಿ ಮಹಾ ನಷ್ಟವನ್ನು ಕೂಡ ಉಂಟು ಮಾಡಿದಾನಂತೆ ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಅಮೃತವಾಗ್ಲಿ ದೇವಿ, ನಿನ್ನ ವಾಕು ಅಮೃತವಾಗ್ಲಿ. ಹಾಗಿದ್ರೆ ಯುದ್ಧ ಮಾಡಿ ಜಯ ಗಳಿಸ್ತಾ ಇರೋದು ವಿಜಯನಾರಾಯಣ ದೇವ. ಅವನಿಗೆ ಮತ್ತು ನಿನ್ನ ಶಾರದೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ಅಂತೇಳಿ ಹೇಳ್ತಾರೆ.
ಶಾಂತಲೆ ತನ್ನ ಮನಸ್ಸಿನ ಸ್ಥಿಮಿತಕ್ಕೆ ತಂದ್ಕೊತಾಳೆ. ಪ್ರಭುಗಳ ಮನಸ್ಸಿಗೆ ಶಾಂತಿಯನ್ನು ನೀಡು ತಾಯಿ ಅಂತ ಅಲ್ಲಿದ್ದ ದೀಪವನ್ನು ಬೆಳಗುತ್ತಾಳೆ. ಶಾರದೆಗೆ ಆರತಿ ಮಾಡ್ತಾಳೆ. ಆಗ ಅವಸರದಿಂದ ಒಬ್ಬಳು ಚೇಟಿ ಬಾಗಿಲು ನೂಕ್ಕೊಂಡು ಒಳಗೆ ಬರ್ತಾಳೆ. ಪ್ರಭುಗಳು ಒಳಗಿರೋದು ಆಕೆಗೆ ಗೊತ್ತಿರೋದಿಲ್ಲ. ಅಲ್ಲಿ ಕೂತಿದ್ದ ಪ್ರಭುಗಳನ್ನು ನೋಡಿ ಆಕೆ ನಡುಗಕ್ಕೆ ಶುರುವಾಗುತ್ತೆ. ಪ್ರಭುಗಳಿಗೆ ನಮಸ್ಕರಿಸಿ ಕಂಪಿಸ್ತಿದ್ದ ಧ್ವನಿಯಲ್ಲಿ ಮಹಾರಾಣಿಯರನ್ನ ಸಂಬೋಧಿಸಿ, ದೇವಿಯವರು ಬೇಗ ಬಂದು ತಿಳಿಸು ಅಂತ ಹೇಳಿದ್ರಿ, ಹಾಗಾಗಿ ಹೀಗೆ ಓಡು ಬಂದೆ. ಪ್ರಭುಗಳು ಇರೋದು ಗೊತ್ತಿರಲಿಲ್ಲ, ಅಪರಾಧ ಮಾಡಿಬಿಟ್ಟೆ, ಕ್ಷಮಿಸ್ಬೇಕು ತಾಯಿ. ಒಬ್ಬ ಸವಾರ ಯುದ್ಧ ಭೂಮಿಯಿಂದ ಸಮಾಚಾರವನ್ನು ಹೊತ್ಕೊಂಡು ಬಂದಿದ್ದಾನೆ, ನೆಟ್ಟಿಗೆ ಮಾತೆಯವರನ್ನು ಕಾಣಲಿಕ್ಕೆ ಓಡಿದ್ದಾನೆ ಅಂತೇಳಿ ಹೇಳ್ತಾಳೆ. ತಕ್ಷಣ ಪ್ರಭುಗಳು ಅವಸರದಿಂದ ಎದ್ದೇಳ್ತಾರೆ. ತಾಯಿ ಇದ್ದದ್ರಕ್ಕೆ ವೇಗವಾಗಿ ನಡಿಲಿಕ್ಕೆ ಶುರು ಮಾಡ್ತಾರೆ. ಶಾಂತಲೆನೂ ಕೂಡ ಅವರನ್ನ ಹಿಂಬಾಲಿಸ್ತಾಳೆ. ರಾಜಮಾತೆ ಆಗ ತಮ್ಮ ಪೂಜಾ ಗೃಹದಲ್ಲಿರ್ತಾರೆ. ಅರಮನೆಯ ಪುರೋಹಿತರು ಸಂಜೆ ಪೂಜೆಗೆ ಅಂತ ಸಾಮಗ್ರಿಗಳನ್ನ, ಪುಷ್ಪಗಳನ್ನ ಆಗ ತಾನೇ ತಂದಿಟ್ಟಿರ್ತಾರೆ. ಪ್ರಭುಗಳು ರಾಜಧಾನಿಗೆ ಬಂದಿದ್ದಾರೆ. ಆ ರಾತ್ರಿ ಊರಿನ ವಿಶೇಷದ ಪೂಜೆ ಎಲ್ಲ ದೇವಸ್ಥಾನಗಳಲ್ಲೂ ನಡಿಬೇಕು, ಆ ಥರ ಏರ್ಪಾಟು ಮಾಡಿ ಅಂತ ಹೇಳ್ಬಿಟ್ಟು ರಾಜಮಾತೆಯವರು ಪುರೋಹಿತರಿಗೆ ಹೇಳ್ತಾ ಇರ್ತಾರೆ. ಆಗ ಒಬ್ಬ ಚೇಟಿ ಅವಸರವಾಗಿ ಪ್ರವೇಶಿಸ್ತಾಳೆ. ಸಮಾಚಾರದ ಸವಾರ ಒಬ್ಬ ಯುದ್ಧ ಭೂಮಿಯಿಂದ ಬಂದಿದ್ದಾನೆ, ಮಾತೆಯವರನ್ನ ಕಾಣ್ಲಿಕ್ಕೆ ನಿಂತಿದ್ದಾನೆ ಅಂತ ಹೇಳಿದಾಗ ರಾಜಮಾತೆ ಹೊರಬಾಗ್ಲನ್ನ ತೆಗೆಸ್ತಾರೆ. ಅವನನ್ನ ಚೌಕಟ್ಟಿನ ಹತ್ರಕ್ಕೆ ಬರಕ್ ಹೇಳು ಅಂತ ಆಜ್ಞೆ ಮಾಡ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಪ್ರಭುಗಳು ಕೂಡ ಅಲ್ಲಿಗೆ ಬರ್ತಾರೆ. ಸವಾರನು ಬರ್ತಾನೆ. ಪ್ರಭುಗಳನ್ನ ನೋಡಿ ಅವನಿಗೆ ಆಶ್ಚರ್ಯ ಆಗತ್ತೆ. ವೀರಮಂಡಿಯನ್ನು ಊರಿ ನಮಸ್ಕಾರ ಮಾಡಿ ಎದ್ದೇಳ್ತಾನೆ. ಹೇಳಬೇಕಾಗಿದ್ದ ಸಮಾಚಾರ ಅವನ ಗಂಟಲಿಂದ ಹೊರಗಡೆಗೆ ಬರೋದಿಲ್ಲ. ಅವನ ಅವಸ್ಥೆಯನ್ನು ನೋಡಿ ಪ್ರಭುಗಳು, ಭಯ ಪಡಬೇಡ, ಏನ್ ಸಮಾಚಾರ ಹೇಳು, ನಿಧಾನವಾಗಿ ಹೇಳು ಅಂತ ಅವನನ್ನು ಸಮಾಧಾನ ಮಾಡ್ತಾರೆ. ಕಂಪಿಸ್ತಿದ್ದಂತಹ ಧ್ವನಿಯಲ್ಲಿ ಆ ಸವಾರ ಹೇಳ್ತಾನೆ, ಶತ್ರುಗಳ ಆನೆಗಳು, ಕುದುರೆಯ ದಳಗಳು, ಸೈನ್ಯಗಳು ರಾಜಧಾನಿ ಕಡೆಗೆ ಹೊರಟಿವೆ. ಈ 9 ದಿನಗಳು ಇದ್ದ ಸ್ಥಳದಲ್ಲಿಯೇ ತಡೆಯಲ್ಪಟ್ಟಿದ್ದ ಆ ಶತ್ರು ಸೇನೆ ಇವತ್ತಿನ ದಿವಸ ಬೆಳಗ್ಗೆ ಅಲ್ಲಿಂದ ಕದಲಿ ರಾಜಧಾನಿ ಮೇಲೆ ಬರ್ತಾ ಇದೆ. ಅದನ್ನ ದೂರದಿಂದ ನೋಡದೆ ತಕ್ಷಣ ಬಂದು ಅರಕೆ ಮಾಡ್ಕೊಳ್ತಾ ಇದ್ದೀನಿ. ನಾನು ನೋಡಿದಾಗ ಶತ್ರು ಸೇನೆ ಇಲ್ಲಿಂದ 3 ಗಾವುದ ದೂರದಲ್ಲಿತ್ತು ಅಂಥೇಳಿ ಹೇಳ್ತಾನೆ. ಈ ಮಾತನ್ನ ಕೇಳಿ ರಾಜಮಾತೆಯ ಹೃದಯ ತಲ್ಲಣಿಸಿ ಹೋಗುತ್ತೆ. ಏನು, ಶತ್ರುಗಳ ದಂಡು ಮುಂದುವರೆದಿದ್ಯಾ? ಅಯ್ಯೋ ಕುವರ ಅಂತ ರಾಜಮಾತೆ ತಮ್ಮ ಎಡಗೈಯನ್ನು ಹೃದಯದ ಮೇಲೆ ತಂದು ಎದೆಯನ್ನು ಅದುಮೆ ಹಿಡ್ಕೊಳ್ತಾರೆ. ಆ ಕ್ಷಣದಲ್ಲೇ ಅವರ ಜೀವ ದೇಹದಿಂದ ಮುಕ್ತವಾಗುತ್ತೆ. ಅವೇ ಅಂತ ಪ್ರಭುಗಳು ಕೂತಿದ್ದ ತಾಯಿಯನ್ನು ಬೀಳದ ಹಾಗೆ ಹಿಡ್ಕೊಳ್ಳೋಕೆ ಅಂತ ಬರ್ತಾರೆ. ಹಿಡಿದು ಕೂಡಿಸ್ತಾರೆ.
ಎಚ್ಚರಗೊಳಿಸ್ತಾರೆ. ರಾಜಮಾತೆಯ ಕಣ್ಣುಗಳು ಮುಚ್ಚಿ ಹೋಗಿರುತ್ತವೆ, ತಲೆ ಒಂದು ಕಡೆ ಜೋತು ಬೀಳುತ್ತೆ. ಪ್ರಭುಗಳು ತಾಯಿಯ ನೆತ್ತಿಗೆ ತಣ್ಣೀರು ತಟ್ತಾರೆ, ಮೈಯನ್ನ ಅಲಗಿಸ್ತಾ ಅವೇ ಅವೇ ಅಂತಾರೆ. ಶಾಂತಲೆ ಗಾಳಿ ಹಾಕ್ತಾಳೆ. ಅವೇ ಅವೇ ಅಂತ ಜೋತು ಬಿದ್ದಿದ್ದ ಆಕೆಯ ತಲೆಯನ್ನು ಮೇಲಕ್ಕೆ ಎತ್ತಿ ಮುಚ್ಚಿದ ಕಣ್ಣುಗಳನ್ನು, ನಿರ್ಜೀವ ಮುಖಮುದ್ರೆಯನ್ನು ನೋಡಿ ಭೀತಳಾಗಿ ಪ್ರಭುಗಳ ಮುಖವನ್ನ ನೋಡ್ತಾಳೆ. ಪ್ರಭುಗಳಿಗೆ ಶಾಂತಲೆಯ ಕಣ್ಣುಗಳಲ್ಲಿ ಉತ್ಪನ್ನವಾದ ನಿರಾಶಾ ಭಾವನೆ ಅರ್ಥವಾಗತ್ತೆ. ಪ್ರಭುಗಳು ಆಗ ತಾಯಿಯ ಮೂಗಿನ ಹತ್ರ ಬೆರಳಿಡ್ತಾರೆ. ಉಸಿರಿದೆಯಾ ಅಂತ ನೋಡ್ತಾರೆ. ಕಣ್ಣು ರೆಪ್ಪೆಯನ್ನು ಬಿಡಿಸಿ ನೋಡ್ತಾರೆ. ತಾಯಿ ದೈವಾಧೀನ ಆಗಿರೋದು ಪ್ರಭುಗಳಿಗೆ ಈಗ ಖಂಡಿತವಾಗತ್ತೆ. ಹತ್ತಿರ ನಿಂತಿದ್ದ ಶಾಂತಲೆಯನ್ನ ಪುರೋಹಿತರನ್ನ ನೋಡಿ ಪ್ರಭುಗಳು ನಿರಾಶೆಯಿಂದ ಕತ್ತನ್ನ ಆಡಿಸ್ತಾರೆ. ಪುರೋಹಿತರ ಕಣ್ಣಲ್ಲೂ ಕೂಡ ನೀರು ಗಳಗಳನೆ ಹರಿಯಕ್ಕೆ ಶುರುವಾಗುತ್ತೆ. ಶಾಂತಲೆ ಸೆರಗಿಂದ ಮುಖ ಮುಚ್ಕೊಳ್ತಾಳೆ. ಅವೇ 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 ಅಂತ ಗದ್ಗಸಿ ಬರ್ತಾ ಇದ್ದಂತಹ ಸಂಕಟವನ್ನ ತಡಿಲಾರ್ದೆ ಹೋಗ್ತಾಳೆ. ಬಾಗಿಲ ಹತ್ರ ನಿಂತು ಇದೆಲ್ಲವನ್ನು ನೋಡ್ತಿದ್ದ ಸವಾರ ತಾನು ತಂದ ಕೆಟ್ಟ ಸುದ್ದಿಯಿಂದ ಇದೆಲ್ಲ ಅನಾಹುತ ಆಯ್ತು ಅಂತ ಬಹಳ ಮನನೊಂದು ಅಲ್ಲಿಂದ ಓಡಿ ಹೋಗ್ತಾನೆ. ಆ ಕ್ಷಣವೇ ಆತ್ಮಹತ್ಯೆ ಕೂಡ ಮಾಡ್ಕೊಂಡ್ಬಿಡ್ತಾನೆ. ಇನ್ನು ಈ ಕಡೆ ಪ್ರಭುಗಳ ಕಣ್ಣಲ್ಲೂ ನಾಲ್ಕು ತೊಟ್ಟು ನೀರು ಬರುತ್ತೆ. ಇತ್ತ ಹೆತ್ತ ತಾಯಿ ದುಸ್ಸಹ ಸಮಾಚಾರವನ್ನು ಕೇಳಿ ಪ್ರಾಣ ಬಿಟ್ರು. ಆ ಕಡೆ ಜೀವದಷ್ಟೇ ಪ್ರಿಯವಾಗಿದ್ದ ಕುವರ ವಿಷ್ಣು ಶತ್ರುಗಳ ಕೈಗೆ ಸಿಕ್ಕಿ ಬದುಕಿದನೋ ಇಲ್ವೋ ಅನ್ನೋ ಸಂಶಯ. ತಮಗೆ ಈ ವಿಪತ್ತುಗಳನ್ನು ತಂದಿರೋದು ಈ ಶತ್ರು ಸೇನೆ. ಇದನ್ನ ನಿರ್ಮೂಲ ಮಾಡಿದ್ದಲ್ಲದೆ ತಾಯಿಗೆ ವಾಸೋದಕ ತಿಲೋದಕಗಳನ್ನ ಕೊಡೋಕ್ಕೆ ತಾವು ಅನರ್ಹರು ಅಂತ ಪ್ರಭುಗಳು ನಿಶ್ಚಯಿಸ್ತಾರೆ. ಪುರೋಹಿತರು ದೇವರ ಪೂಜೆಗೆ ಅಂತ ತಂದಿಟ್ಟಿದ್ದ ಹೂಗಳನ್ನ ತಮ್ಮೆರಡು ಕೈಗಳಿಂದಲೂ ತಗೊಳ್ತಾರೆ, ತಾಯಿ ಪಾದಗಳ ಮೇಲೆ ಇಡ್ತಾರೆ, ತಮ್ಮ ಅಂತ್ಯ ಪ್ರಣಾಮಗಳನ್ನು ಕೂಡ ಸಲ್ಲಿಸ್ತಾರೆ. ಶಾಂತಲಿನೂ ಪ್ರಭುಗಳು ಮಾಡಿದ ಹಾಗೇನೆ ಮಾಡ್ತಾಳೆ. ಪ್ರಭುಗಳು ವಿಜಯನಾರಾಯಣನ ಎದುರಿಗೆ ಉರಿತಿದ್ದ ಅಖಂಡ ಜ್ಯೋತಿಯನ್ನ ಕೈಗೆ ತಗೊಂತಾರೆ, ತಾಯಿಯ ಪಾದಾಂಗುಷ್ಟಕ್ಕೆ ಅದನ್ನ ಸೋಕಿಸ್ತಾರೆ. ಅನಂತರ ಜ್ಯೋತಿಯನ್ನು ದೇವರ ಪಾದದ ಹತ್ರ ಇಟ್ಬಿಟ್ಟು ಪುರೋಹಿತರನ್ನ ನೋಡಿ ಹೇಳ್ತಾರೆ, ಮುಂದಿನ ಕಾರ್ಯಗಳನ್ನ ಸಾಂಗವಾಗಿ ನಡೆಸ್ಬಿಡಿ, ಚಿತಾಗ್ನಿಯನ್ನು ಮಾತ್ರ ಎಷ್ಟೇ ದಿನವಾಗ್ಲಿ ನಾನಾಗ್ಲಿ ಅಥವಾ ನನ್ನ ಕಳೇಬರ ಆಗ್ಲಿ ಬರೋವರೆಗೂ ರಕ್ಷಿಸಿಟ್ಟಿರಿ. ಜೀವದಿಂದ ಬಂದ್ರೆ ಅವ್ವೆಯ ಉತ್ತರ ಕ್ರಿಯೆಗಳನ್ನ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ಅದೇ ಚಿತಾಗ್ನಿಗೆ ನನ್ನ ದೇಹವನ್ನು ಕೂಡ ಅರ್ಪಿಸ್ಬಿಡಿ, ಇದು ನಿಮ್ಮ ಕರ್ತವ್ಯ ಅಂತೇಳಿ ಹೇಳ್ತಾರೆ. ತಕ್ಷಣವೇ ಶಾಂತಲೆ ಪ್ರಭುಗಳ ಪಾದವನ್ನ ಹಿಡ್ಕೊಳ್ತಾಳೆ. ದೇವ, ಇಹ ಜೀವನದಲ್ಲಿಯೂ ಅನಂತರದಲ್ಲಿಯೂ ಕೂಡ ನಾನು ಮತ್ತು ಲಕ್ಷ್ಮಿ ನಿಮ್ ಜೊತೆನೇ ಇರ್ತಕ್ಕವರು, ನಮಗೆ ಬೇರೆ ಚಿತೆ ಕೂಡುದು, ನಾವು ನಿಮ್ಮೊಂದಿಗೆ ಬರೋರು ಅಂತೇಳಿ ಆಕೆ ಹೇಳ್ತಾಳೆ. ಕಾಲನ್ನು ಹಿಡಿದಿದ್ದ ದೇವಿಯನ್ನ ಕೈಗಳಿಂದ ಮೇಲಕ್ಕೆ ಎಬ್ಬಿಸಿ ಪ್ರಭುಗಳು ಆಕೆಯ ಕಣ್ಣುಗಳಲ್ಲಿ ತಮ್ಮ ಕಣ್ಣುಗಳನ್ನು ನೆಟ್ಟು ಹೇಳ್ತಾರೆ, ಚೆನ್ನೆ, ನಿಮ್ಮ ಸ್ನೇಹ ನನಗೆ ಅಮರವಾಗಿ ಜನ್ಮ ಜನ್ಮಗಳಿಗೂ ಇರಲಿ, ಅಮೃತವಾಗ್ಲಿ, ಈಗ ನಡಿಬೇಕಾದ ಕಾರ್ಯಗಳು ನಡೀಲಿ ಅಂತ ಹೇಳ್ಬಿಟ್ಟು ತಮ್ಮ ಎದೆಯಲ್ಲಿದ್ದ ಹೊಯ್ಸಳ ರಾಜ್ಯಾಂಕಿತ ಪದಕವಿದ್ದ ರತ್ನಹಾರವನ್ನು ಕೀಳ್ತಾರೆ. ಅದನ್ನ ವಿಜಯನಾರಾಯಣ ಮೂರ್ತಿಯ ಪಾದಗಳ ಹತ್ರ ಇಡ್ತಾರೆ. ಪ್ರಭು, ನೀನ್ ಕೊಟ್ಟದ್ದನ್ನ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ, ಇದು ನಿನ್ನ ಒಡವೆ, ಇದನ್ನ ನಾನು ಚೆನ್ನಾಗಿ ಕಾಪಾಡ್ಕೊಂಡೋ ನಿರರ್ಥಕ ಮಾಡಿದ್ನೋ ಅದು ನಿನಗೆ ಗೊತ್ತು, ನನಗೆ ಗೊತ್ತಿಲ್ಲ. ಭಗವಂತ, ನಿನ್ನ ಸಂಕಲ್ಪ ಏನಿದೆಯೋ ಹಾಗೆ ನಡೀಲಿ. ತಾಯಿ ಮರಣಕ್ಕೆ ಮೊದಲು ನನಗೆ ಆಕೆ ದರ್ಶನವನ್ನು ಒದಗಿಸ್ದೆ, ನೀನು ಕರುಣಾನಿಧಿ ಅಂತ ಹೇಳ್ಬಿಟ್ಟು ನಮಸ್ಕರಿಸಿ ಸರಸರನೆ ಕಾಂಬೋಜಿ ಕುದುರೆಯನ್ನ ಹತ್ತಿ ತಮ್ಮ ಸೈನ್ಯ ಇರೋ ಕಡೆಗೆ ವೇಗವಾಗಿ ಹೊರಟು ಬಿಡ್ತಾರೆ. ಆ ಕಡೆ ಸೈನ್ಯ ಎಲ್ಲ ಊಟ ಮಾಡಿ ಕುದುರೆಗಳಿಗೂ ಮೇವು ನೀರು ಕೊಟ್ಟು ಪ್ರಯಾಣಕ್ಕೆ ಸಿದ್ಧವಾಗಿ ಕೂತಿರುತ್ತವೆ. ಪ್ರಭುಗಳು ಸೇನೆಯನ್ನ ಕುರಿತು ಹೇಳ್ತಾರೆ, ಸುಭಟರೆ, ಕೊಂಗರ ಒಂದು ಸೈನ್ಯ ನಾವಿಲ್ಲದ ವೇಳೆಯನ್ನ ಸಾಧಿಸಿ ರಾಜಧಾನಿ ಮೇಲೆ ಬಂದು ನಮ್ಮ ಕುವರ 2000 ಸೈನ್ಯದ ಜೊತೆಗೆ ಈ 9 ದಿನವೂ ಅದನ್ನು ತಡೆದು ನಿಲ್ಲಿಸಿದ ಹಾಗೆ ಆಗಿದೆ. ಆ ಶತ್ರು ಸೈನ್ಯಗಳು ಅಲ್ಲಿಂದ ರಾಜಧಾನಿ ಮೇಲೆ ಮುಂದುವರಿತಾ ಇದೆ ಅನ್ನೋದು ಇವತ್ತಿನ ಸುದ್ದಿ. ನಮ್ಮ ಕುವರ ಸೆರೆ ಸಿಕ್ಕಿ ಜೀವಿಸಿದನ ಅಥವಾ ಸತ್ತೇ ಹೋಗಿದಾನ ಗೊತ್ತಿಲ್ಲ. ಈ ಶಂಕೆಯಿಂದಲೇ, ಈ ಸಂಕಟದಿಂದಲೇ ನಮ್ಮ ಪೂಜ್ಯ ತಾಯಿಯವರ ಹೃದಯ ಸ್ತಂಭನವಾಗಿ ಆಕೆ ಈಗ ತಾನೇ ಪರಲೋಕವಾಸಿಗಳಾದರು. ಈ ವಿಷಯವನ್ನು ನಿಮಗೆ ತಿಳಿಸಕ್ಕೆ ನನಗೆ ಬಹಳ ನೋವಾಗ್ತಿದೆ. ದೈವೇಚ್ಛೆ ಹೇಗಿರುತ್ತೋ ಏನಿರುತ್ತೋ ಗೊತ್ತಿಲ್ಲ. ನಾನು ಈಗ ಶಪಥ ಮಾಡ್ತಾ ಇದ್ದೀನಿ, ಈ ಶತ್ರುಗಳನ್ನ ನಿರ್ಮೂಲ ಮಾಡಿದ್ದಲ್ಲದೆ ನಾವು ಹಿಂತಿರುಗೋದಿಲ್ಲ ಅಂತ ಹೇಳಿದಾಗ ಅಲ್ಲಿದ್ದ ಸುಮಾರು 4000 ಸೈನಿಕರ ಕಂಠಗಳು ಒಂದೇ ಧ್ವನಿಯಲ್ಲಿ ಹೇಳುತ್ತವೆ, ಪ್ರಭುಗಳೇ, ನಾವೆಲ್ಲರೂ ನಿಮ್ಮೊಡನೆಯೇ ಇರ್ತೀವಿ ಅಂತ. ಪ್ರಭುಗಳು ಕುದುರೆಯನ್ನು ನಡೆಸ್ತಾರೆ. ಸೂರ್ಯನು ಅಸ್ತಮಿಸ್ತಿದ್ದಂತಹ ವೇಳೆ ಆಗ ಜೀವದ ಹಂಗನ್ನು ತೊರೆದು ಸೈನ್ಯ ಸ್ವಾಮಿ ಜೊತೆ ಉಳಿಯೋಕೆ ಅಥವಾ ಅಳಿಲಿಕ್ಕೆ ಅವರನ್ನ ಹಿಂಬಾಲಿಸ್ತಾ ಇರುತ್ತೆ. ಬೆಳಗಿಂದ ದಣ್ಕೊಂಡು ಬಂದಿದ್ದಂತಹ ಆ ಕುದುರೆಗಳ ವೇಗ ಸ್ವಲ್ಪ ಕಡಿಮೆ ಆಗ್ತಾ ಬಂದಿರುತ್ತೆ. ಪ್ರಭುಗಳ ಆತರ ಹೆಚ್ಚಾಗ್ತಾ ಇರುತ್ತೆ. ಅತಿ ಪ್ರಯಾಸದಿಂದ 2 ಗಾವುದ ದೂರ ಬಂದ ಮೇಲೆ ಸೈನ್ಯದ ಬಹುಭಾಗದ ಕುದುರೆಗಳು ಮುಂದೆ ಅಡಿ ಇಡಲಾರದೆ ನಿಂತು ಬಿಡುತ್ತವೆ. ಆಗ ಪ್ರಭುಗಳು ಹೇಳ್ತಾರೆ, ದಣದಿರುವ ಕುದುರೆಗಳನ್ನ ಇಲ್ಲೇ ನಿಲ್ಲಿಸ್ಕೊಳ್ಳಿ, ಇನ್ನೂ ಸ್ವಲ್ಪ ದೂರ ನಡಿಬಹುದಾದ ಕುದುರೆಗಳು ಮಾತ್ರ ನಮ್ಮ ಜೊತೆ ಬರಲಿ, ಇಲ್ಲಿ ನಿಲ್ಲೋರು ನಾಳೆ ಬೆಳಗ್ಗೆ ಹೊತ್ತಿಗೆ ನಮ್ಮನ್ನ ಬಂದು ಸೇರಿ ಅಂತ ಹೇಳಿದಾಗ ಸುಮಾರು 3000 ಸೈನ್ಯ ಅಲ್ಲಿ ನಿಂತ್ಕೊಳ್ಳುತ್ತೆ. 1000 ಅಶ್ವ ಸೈನ್ಯ ಮಾತ್ರ ಪ್ರಭುಗಳ ಜೊತೆಗೆ ತಮ್ಮ ಪ್ರಯಾಣವನ್ನ ಮುಂದುವರಿಸುತ್ತವೆ. ಇನ್ನೊಂದು ಹರಿದಾರಿ ಮುಂದೆ ಹೋಗ್ತಾರೆ. ಬೆಳಗಿನ ಮುಂಜಾವದಲ್ಲಿ ರಾಜಮಾರ್ಗದ ಪಕ್ಕದಲ್ಲಿ ಪಾಳೆ ಬಿಟ್ಟಿದ್ದಂತಹ ಶತ್ರು ಶಿಬಿರದಲ್ಲಿ ಉರಿತಿದ್ದ ಪಂಜುಗಳನ್ನ ಪ್ರಭುಗಳು ಸುಮಾರು ಅರ್ಧ ಹರಿದಾರಿಯಷ್ಟು ದೂರದಿಂದಲೇ ನೋಡ್ತಾರೆ. ಕಾಲು ಸೋತಿದ್ದ ಕುದುರೆಗಳನ್ನ, ದಣದಿದ್ದ ಸೈನಿಕರನ್ನ ಆ ವೇಳೆನಲ್ಲಿ ಅಪಾಯಕ್ಕೆ ಉಂಟು ಮಾಡೋದು ನ್ಯಾಯ ಅಲ್ಲ ಅಂತ ಪ್ರಭುಗಳು ತಿಳ್ಕೊಳ್ತಾರೆ. ಒಂದೆರಡು ತಾಸುಗಳನ್ನ ಪಕ್ಕದ ತೂಪಿನಲ್ಲಿ ಕಳೆದು ಬೆಳಗಾದ ಮೇಲೆ ಹಿಂದೆ ಬರುವಂತಹ ಸೈನ್ಯವನ್ನು ಕೂಡಿಸ್ಕೊಂಡು ಆ ನಂತರ ಕರ್ತವ್ಯೋನ್ಮುಖರಾಗೋದು ಅಂತ ನಿಶ್ಚಯ ಮಾಡ್ತಾರೆ. ಮರಗಳ ಮರೆಯಿಂದ ಕೂಡಿದ್ದ ಒಂದು ತೋಪಿನಲ್ಲಿ ಸದ್ದಿಲ್ಲದೆ ತಂಗ್ತಾರೆ.
ಇನ್ನು ಈ ಕಡೆ ಪ್ರಭುಗಳು ಮಧ್ಯಾಹ್ನ ಪರ ಶಾಂತಲೆಗೆ ಶಾರದೆಗೆ ನೈವೇದ್ಯ ಮಾಡಿ ಕೊಟ್ಟಿರ್ತಾಳಲ್ಲ ಹಾಲು, ಅದನ್ನು ತಗೊಂಡಿದ್ರೆ ವಿನ ಬೇರೆ ಯಾವ ಆಹಾರವನ್ನು ಆತ ಸ್ವೀಕರಿಸಿರೋದಿಲ್ಲ. ಅಷ್ಟು ಹೊತ್ತಿಗೆ ರಾಜಧಾನಿಯಿಂದ ಸೈನ್ಯಕ್ಕೆ ಆಹಾರ, ಕುದುರೆಗಳಿಗೆ ಮೇವು ಕೂಡ ಬಂದು ಒದಗುತ್ತೆ. ಪ್ರಭುಗಳ ಆರೋಗಣೆಗೆ ಅಂತ ಉತ್ತಮವಾದ ಫಲಗಳು ಕೂಡ ಬಂದಿರುತ್ತವೆ. ಆದರೆ ಪ್ರಭುಗಳಿಗೆ ಹಸಿವು ಅಡಗಿ ಹೋಗಿರುತ್ತೆ. ಏನು ಬೇಡ, ಯಾವುದು ಬೇಡ ಅನ್ನಿಸ್ತಾ ಇರುತ್ತೆ. ಒಂದು ಮರದ ಬುಡಕ್ಕೆ ಬೆನ್ನನ್ನು ಒರಗಿಸಿ ಶೂನ್ಯ ದೃಷ್ಟಿಯಿಂದ ಪೂರ್ವದ ಆಕಾಶವನ್ನ ನೋಡ್ತಾ ಹೃದಯದ ಅಂತರಾಳದಲ್ಲಿ ದುಃಖ ಇದ್ರೂ ಕೂಡ ಕರ್ತವ್ಯ ವಿಮುಖರಾದ ಆಗದೆ ಸೂರ್ಯೋದಯವನ್ನ ಕಾಯ್ತಾ ಕೂತ್ಕೊಂಡಿರ್ತಾರೆ. ಸೈನಿಕರು ಕುದುರೆಗಳಿಗೆ ಮೇವು ನೀರು ಇಡ್ತಾರೆ. ಪ್ರಭುಗಳ ಹಾಗೆ ಅವರು ಕೂಡ ಯಾರು ಒಂದು ತೊಟ್ಟು ನೀರನ್ನು ಸಹ ಮುಟ್ಟಿರೋದಿಲ್ಲ. ಕಾಲ ಈಗ ಬಹಳ ದೀರ್ಘವಾಗಿ ಜರುಗ್ತಾ ಇದೆಯಾ ಅಂತ ಎಲ್ಲರಿಗೂ ಅನ್ಸುತ್ತೆ. ನಿದ್ದೆ ಯಾರಿಗ್ ಬೇಕು, ಯಾರಿಗ್ ಬರುತ್ತೆ? ಏಕೆಂದ್ರೆ ಇಲ್ಲಿ ಯುದ್ಧದ ಒಂದು ಅನಿಶ್ಚಿತತೆ, ಜೊತೆಗೆ ಅಲ್ಲಿ ರಾಜಮಾತೆಯ ನಿಧಾನ, ಅದು ಅಲ್ಲದೆ ಇಲ್ಲಿ ಕುವರ ವಿಷ್ಣುವಿಗೆ ಏನಾಗಿದೆಯೋ ಅನ್ನೋ ಆತಂಕ ಎಲ್ಲರಲ್ಲೂ ಕಾಣ್ತಾ ಇರುತ್ತೆ. ಕೊನೆಗೆ ಪೂರ್ವದಲ್ಲಿ ಅರುಣ ಛಾಯೆ ಮೂಡುತ್ತೆ. ಪ್ರಭುಗಳು ಎದ್ದೇಳ್ತಾರೆ, ಪ್ರಾತರ್ವಿಧಿಯನ್ನು ಪೂರೈಸ್ತಾರೆ. ಹತ್ತಿರದ ಕೆರೆ ಒಂದರಿಂದ ಶೇಖರಿಸಿಟ್ಟಿದ್ದ ನೀರಲ್ಲಿ ಸ್ನಾನ ಮಾಡ್ತಾರೆ. ಶುಭ್ರ ವಸ್ತ್ರಗಳನ್ನು ಉಟ್ಕೊಂಡು ತಾಯಿಯನ್ನು ನೆನೆಸ್ಕೊಂಡು ಅವರ ಆತ್ಮಕ್ಕೆ ನಮಸ್ಕರಿಸಿ ಆ ನಂತರ ಆ ತಟಾಕದಲ್ಲಿ ಇಳಿದು ಸೂರ್ಯಬಿಂಬ ಪೂರ್ವ ಕ್ಷಿತಿಜದಿಂದ ಮೇಲೇಳ್ತಾ ಇದ್ದಾಗ, ಭಗವನ್ ನಾರಾಯಣ, ಮಾತೆಯ ಅಂತ್ಯಕ್ರಿಯೆ ಮಾಡದೇ ಇರ್ತಕ್ಕಂತಹ ಈ ಅಭಾಗಿಗೆ ನಿನಗೆ ಅರ್ಘ್ಯವನ್ನು ಅರ್ಪಿಸೋ ಹಕ್ಕು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೂ ಅರ್ಪಣೆ ಮಾಡ್ತಾ ಇದ್ದೀನಿ. ಈ ಅರ್ಘ್ಯದ ಜೊತೆಗೆ ಇವತ್ತು ನನ್ನ ಶರೀರ ಆತ್ಮ ಎರಡನ್ನು ನಿನ್ನ ಕೈಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು 3 ಸಲ ಅರ್ಘ್ಯವನ್ನು ಕೊಟ್ಟು 3 ಆಚಮನ ನೀರನ್ನು ಕುಡಿದು ಆ ನಂತರ ತಮ್ಮ ಯುದ್ಧ ಪೋಷಾಕುಗಳನ್ನು ತ್ರಾಣಗಳನ್ನು ತೊಟ್ಕೊಂಡು ಕಾಂಬೋಜಿ ಕುದುರೆಯನ್ನು ಹತ್ತಿ ಸಿದ್ಧರಾಗ್ತಾರೆ. ಅಷ್ಟು ಹೊತ್ತಿಗೆ ರಾತ್ರಿ ಹಿಂದೆ ಉಳ್ಕೊಂಡಿದ್ದಂತಹ ಸೈನ್ಯ ಕೂಡ ಬಂದು ಅವರನ್ನ ಸೇರಿಕೊಳ್ಳುತ್ತೆ. ಮಲೆಪರ ಜೊತೆಗೆ ಯುದ್ಧಕ್ಕೆ ಹೋಗಿದ್ದ ಸೈನ್ಯ ವಿಜಯೋತ್ಸವ ಜೊತೆಗೆ ನಿನ್ನೆ ಮಧ್ಯರಾತ್ರಿನೇ ರಾಜಧಾನಿಗೆ ಬಂತು. ಬೊಪ್ಪಣ ಕೂಡ ಆ ಸೈನ್ಯ ಜೊತೆಗೇನೆ ಮರುದಿನ ಸಂಜೆ ಹೊತ್ತಿಗೆ ಪ್ರಭುಗಳನ್ನ ಕೂಡ್ಕೊಳ್ತೀನಿ ಅಂತ ಹೇಳಿ ಕಳ್ಸಿರ್ತಾನೆ. ಈ ಸಮಾಚಾರವನ್ನ ಆ ಸೇನೆ ಪ್ರಭುಗಳಲ್ಲಿ ಅರಿಕೆ ಮಾಡ್ಕೊಳ್ಳುತ್ತೆ. ಪ್ರಭುಗಳಿಗೆ ಇನ್ನಷ್ಟು ಧೈರ್ಯ ಬರುತ್ತೆ. ಆಗ ಅವರು ತಮ್ಮ 4000 ಭಟರನ್ನು ಕುರಿತು ಹೇಳ್ತಾರೆ, ಸುಭಟರೇ, ಈ ದಿವಸ ನಾವು ನಮ್ಮ ಪಿತ್ರಾರ್ಜಿತ ಭೂಮಿಗೋಸ್ಕರ, ನಮ್ಮ ನಮ್ಮ ಮಡದಿ ಮಕ್ಕಳ ಸಂರಕ್ಷಣಾರ್ಥಕ್ಕೋಸ್ಕರ ನಮ್ಮ ಪ್ರಾಣಗಳನ್ನು ಮುಡುಪಿಟ್ಟು ಯುದ್ಧಕ್ಕೆ ಹೋಗ್ತಾ ಇದ್ದೀವಿ. ಇದೇ ನಮ್ಮೆಲ್ಲರ ಅಂತಿಮ ಯುದ್ಧನೂ ಆಗಬಹುದು. ಧರ್ಮ ನಮ್ಮ ಸಹಾಯಕ್ಕೆ ಇರಲಿ. ವಿಜಯನಾರಾಯಣ, ವಿಜಯಲಕ್ಷ್ಮಿ ಇವತ್ತು ನಮ್ಮ ಜೊತೆಗಿರ್ಲಿ ಅಂತ ಹೇಳ್ಬಿಟ್ಟು ಕಾಂಬೋಜಿ ಕುದುರೆಯನ್ನ ಹತ್ತಿ ಶತ್ರು ಶಿಬಿರಕ್ಕೆ ಅಭಿಮುಖವಾಗಿ ನಡೀತಾರೆ. ಪ್ರಭುಗಳ ಹಾಗೇನೆ ಮನೋದಾರ್ಢ್ಯವಿದ್ದಂತಹ ಸೈನಿಕರೆಲ್ಲರೂ ಕೂಡ ಅವರನ್ನ ಹಿಂಬಾಲಿಸ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.